ತ್ರೈಲೋಕ್ಯ ಸಂಪದಾಲಯ ಸಮುಲ್ಲೇಖನಕ್ಕೆ ಸಚ್ಚಿದಾನಂದ ರೂಪಾಯ ರೂಪಾಯ ಯಾಮಾಂ ಸರ್ವಲೋಕಾನಾಂ ಪ್ರಕೃತಿಂ ಚಾತ್ಮಪಾರಕ ತಾಂ ಬ್ರಹ್ಮಚಾರಿಣೀಂ ರಮಾಂ ರಾಮ. ಆದಿ ಜಗದ್ಗುರು ರೇಣುಕಾದಿ ಆಚಾರ್ಯರನ್ನ ಬಸವಾದಿ ಶರಣರನ್ನ ಈ ದೂರದ ದೇಶದ ದೂರದ ನಗರದಲ್ಲಿ ಇಂದು ಹಮ್ಮಿಕೊಂಡಿರ್ತಕ್ಕಂತಹ ಶಿವಪೂಜೆ ಮತ್ತು ಧರ್ಮ ಚಿಂತನದ ರೂವಾರಿಗಳಾಗಿರ್ತಕ್ಕಂತಹ ಶ್ರೀ ಗಂಗಾಧರ ಮಠದವರು ಮತ್ತು ಅವರೆಲ್ಲ ಕುಟುಂಬ ವರ್ಗದವರೇ, ಈ ಪವಿತ್ರ ಕಾರ್ಯದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಇಲ್ಲಿನ ಸಮಸ್ತ ಆಸ್ತಿಕ ಬಂಧುಗಳೇ, ಧರ್ಮ ಬಾಂಧವರೇ, ತಾಯಂದಿರೇ ಮತ್ತು ಮುದ್ದು ಮಕ್ಕಳೇ ಹಾಗೂ ಸಮಸ್ತ ಹಿರಿಯರೇ, ನ Veerashaiva ಸದೃಶಂ ಮತಮಸ್ತಿ ಜಗತ್ರಯೇ ಸರ್ವಭೋಗ ಪ್ರದಾಪುಣ್ಯಂ ಸಮಸ್ತಿಷ್ಟಾರ್ಥದಾಯಕಂ. Veerashaiva ಧರ್ಮಕ್ಕೆ ಸಮನಾದಂಥ ಧರ್ಮ ಮೂರು ಲೋಕಗಳಲ್ಲಿ ನಾವು ಕಾಣುವುದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕಾರಣ ಇಷ್ಟೇ, ಈ Veerashaiva ಧರ್ಮದಲ್ಲಿ ಆಚರಣೆಗಳು ಸರಳ, ಫಲ ಅತ್ಯಧಿಕ. ಕಡಿಮೆಯಾಗಿರ್ತಕ್ಕಂಥ ಆಚರಣೆಯಲ್ಲಿ ಹೆಚ್ಚಿನ ಫಲವನ್ನ ಪಡೆಯುವಂತಹ ಒಂದು ಧರ್ಮ ಈ Veerashaiva ಧರ್ಮ. ಯಾಕೆ ಈ ಮಾತನ್ನ ಹೇಳಿದಾರೆ ಅಂತಂದ್ರೆ, ಮನುಷ್ಯ ತನ್ನ ಜೀವನ ಪಾವನವಾಗಬೇಕಾದ್ರೆ ದೇವರ ಪೂಜೆಯನ್ನು ಮಾಡಬೇಕು, ಆ ದೇವರ ಕೃಪೆಗೆ ಪಾತ್ರ ಆಗ್ಬೇಕು ಅನ್ನುವಂಥ ಕಾರಣಕ್ಕಾಗಿನೇ ನಮ್ಮ ಎಲ್ಲ ದಾರ್ಶನಿಕರು ತಮ್ಮ ತತ್ವ ಸಿದ್ಧಾಂತವನ್ನ ತಿಳಿಸಿರ್ತಕ್ಕಂಥವರಾಗಿದ್ದಾರೆ. ಆದರೆ ದೇವರನ್ನ ಪೂಜೆ ಮಾಡ್ಬೇಕು ನಿಜ, ಯಾವ ದೇವರನ್ನ ಪೂಜೆ ಮಾಡ್ಬೇಕು ಅನ್ನೋದು ಎಲ್ಲರಿಗೂ ಇರ್ತಕ್ಕಂಥ ಸಮಸ್ಯೆ. ನಾವು ಒಂದೊಂದು ದೇವಸ್ಥಾನಕ್ಕೆ ಹೋದಾಗ ಒಂದೊಂದು ದೇವರನ್ನ ಪೂಜೆ ಮಾಡ್ತೇವೆ. ಹಾಗೆ ಪೂಜೆ ಮಾಡಿದ್ರು ಕೂಡ ಎಲ್ಲಾ ದೇವರನ್ನ ಪೂಜೆ ಮಾಡಿದಾಗ ಆಗೋದಿಲ್ಲ. ದೇವತೆಗಳ ಸಂಖ್ಯೆ ಪುರಾಣಗಳ ಸೃಷ್ಟಿಯಾದಾಗ ಅವಾಗ್ಲೇ 30 ಕೋಟಿ ಇತ್ತು, ಮತ್ತೆ ಈಗ ಅದು ಎಷ್ಟಾಗಿರುತ್ತೋ ಗೊತ್ತಿಲ್ಲ. ಅಂದರೆ 30 ಕೋಟಿ ಈಗ ಅದಕ್ಕಿಂತ ಹೆಚ್ಚಾಗಿದೆ ಅಂತ ನಾವು ಇಟ್ಕೊಂಡ್ರು ಕೂಡ, ಬರೀ 30 ಕೋಟಿ ದೇವತೆಗಳನ್ನ ಇಟ್ಕೊಂಡ್ರು ಕೂಡ ಒಂದು ದೇವ್ರನ್ನ ಪೂಜೆ ಮಾಡಿ ಇನ್ನೊಂದು ದೇವ್ರ ಬಿಡೋ ಹಾಗಿಲ್ಲ. ಮಾಡಿದ್ರೆ ಎಲ್ಲಾ ದೇವ್ರನ್ನ ಪೂಜೆ ಮಾಡ್ಬೇಕು, ಇಲ್ಲ ಬಿಟ್ರೆ ಎಲ್ಲಾ ದೇವ್ರನ್ನ ಪೂಜೆ ಮಾಡ್ಬೇಕು. ಅರ್ಧ ದೇವ್ರನ್ನ ಪೂಜೆ ಮಾಡಿ ಇನ್ನು ಅರ್ಧ ದೇವ್ರನ್ನ ಹಾಗೆ ಬಿಟ್ರೆ ಅವೆಲ್ಲ ಸಿಟಿಗೆ ಬಿಡ್ತವೆ, ನೋಡ ಅಲ್ಲಿ ಬಂದು ಪೂಜೆ ಮಾಡಿದ ನಮ್ಮ ಹತ್ರ ಬರ್ಲಿಲ್ಲ ಅಂತಂದು. ಮತ್ ದಿನಕ್ಕೊಂದೊಂದ್ ದಿನಕ್ಕೊಂದೊಂದ್ ದೇವ್ರ ಪೂಜೆ ಮಾಡಿದ್ ಕೂಡ ಎಷ್ಟು ದೇವ್ರ ನಾವು ಪೂಜೆ ಮಾಡಿದ್ವಿ ದೇವರ ಆಯುಷ್ಯ ಕೊಟ್ಟಾಗ. ಮತ್ ಇನ್ನು ಇರ್ತಕ್ಕಂಥ ಪರಿಹಾರ ಏನಪ್ಪಾ ಅಂತಂದ್ರೆ, ನಾವು ಇರ್ತಕ್ಕಂಥ ಪರಿಹಾರ ಏನಪ್ಪಾ ಅಂತಂದ್ರೆ ಎಲ್ಲಾ ದೇವ್ರನ್ನ ನಾವು ಪೂಜೆ ಮಾಡಕ್ ಆಗೋದಿಲ್ಲ. ಯಾ ದೇವರನ್ನ ಪೂಜೆ ಮಾಡಿದ್ರೆ ಎಲ್ಲಾ ದೇವರನ್ನು ಪೂಜೆ ಮಾಡಿದಂತ ಫಲ ಬರುತ್ತೋ ಅಂತಹ ದೇವರನ್ನ ಪೂಜೆ ಮಾಡ್ಬಿಟ್ರೆ ಸಾಕು, ಎಲ್ಲಾ ದೇವರನ್ನು ಕೂಡ ನಾವು ಪೂಜೆ ಮಾಡ್ದಂಗಾಗುತ್ತೆ.
ನಾವೀಗ ಮನೆಗೆ ಯಾರಿಗಾದ್ರೂ ಕೂಡ ಆಮಂತ್ರಣ ಕೊಡಕ್ ಹೋಗ್ತೇವೆ. ಯಜಮಾನ್ರು ಇರ್ತಾರೆ, ಅವ್ರ ಮಕ್ಳು ಇರ್ತಾರೆ, ಅವ್ರ ಮೊಮ್ಮಕ್ಳು ಇರ್ತಾರೆ, ದೊಡ್ಡ ಕುಟುಂಬ ಇರುತ್ತೆ. ಆ ದೊಡ್ಡ ಕುಟುಂಬ ಇದ್ದಾಗ ಆ ಕುಟುಂಬದ ಎಲ್ಲರ ಹೆಸರಿಗೂ ಕೂಡ ನಾವು ಪತ್ರಿಕೆ ಬರ್ದು ಕೊಡೋದಿಲ್ಲ. ಅವ್ರ ಮಕ್ಳು ಮೊಮ್ಮಕ್ಳು ನೀವು ಬರ್ರಿ ನೀವು ಬರ್ರಿ ಅಂತ ಎಲ್ಲರಿಗೂ ಕೊಡಕ್ ಹೋಗೋದಿಲ್ಲ. ಅವರ ಕುಟುಂಬದ ಹಿರಿಯ ಯಜಮಾನ್ರಿಗೆ ನಾವೇನ್ ಕೊಟ್ಬಿಡ್ತೀವಿ, ಪತ್ರಿಕೆಯನ್ನ ಕೊಟ್ಬಿಡ್ತೀವಿ. ಕುಟುಂಬ ಸಮೇತ ಬರ್ರಿ ಅಂದ್ರೆ ಆ ಆಮಂತ್ರಣ ಇಡೀ ಕುಟುಂಬಕ್ಕೆ ಸಲ್ದಂಗ ಆಗುತ್ತಲ್ಲ. ಒಬ್ಬ ಹಿರಿಯ ಯಜಮಾನ್ರಿಗೆ ಕೊಟ್ಟಂತ ಆಮಂತ್ರಣ ಕುಟುಂಬಕ್ಕೆಲ್ಲ ಹೇಗೆ ಸಲ್ಲತ್ತೋ, ಒಂದು ದೇವರನ್ನ ಪೂಜೆ ಮಾಡಿದ್ರೆ ಎಲ್ಲಾ ದೇವರು ಕೂಡ ಪೂಜೆಗೊಳಪಡ್ತು. ಅಂತ ದೇವ್ರು ಯಾವ್ದಪ್ಪ ಅಂದ್ರೆ ಈ Veerashaiva ರ ಅಂಗೈಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡುವಂತ ದೇವರೇ ಇದೆ. ಇದು ಎಲ್ಲಾ ದೇವರನ್ನು ಕೂಡ ಪೂಜೆ ಮಾಡುವಂತ ಫಲವನ್ನ ಕೊಡ್ತಕ್ಕಂಥ. ಅದಕ್ಕೆ ಹೇಳ್ತಾರೆ ಲಿಂಗ ಮಧ್ಯೆ ಜಗತ್ ಸರ್ವಂ. ಈ ಲಿಂಗವನ್ನು ಪೂಜೆ ಮಾಡಿಬಿಟ್ರೆ ಸಾಕು, ಎಲ್ಲಾ ದೇವರನ್ನು ಕೂಡ ನಾವು ಪೂಜೆ ಮಾಡ್ದಂಗಾಗುತ್ತೆ. ಅದಕ್ಕೆ ಈ ದೇವರು ಎಂಥದಪ್ಪ ಅಂತಂದ್ರೆ ಲೀಯತೆ ಗಮ್ಯತೆ ಯತ್ರ ಜಗತೇತ ಚರಾಚರಂ. ಈ ಜಗತ್ತು ಯಾವ ಶಕ್ತಿಯಿಂದ ಆವರಿಸಿರುತ್ತೋ ಮುಂದೊಂದು ಕಾಲದಲ್ಲಿ ಮತ್ತೆ ಅದೇ ಶಕ್ತಿಯಲ್ಲಿ ಲೀನವಾಗುತ್ತಲ್ಲ, ಆ ಜಗತ್ತಿನ ಉತ್ಪತ್ತಿಗೆ ಸ್ಥಿತಿಗೆ ಲಯಕ್ಕೆ ಕಾರಣವಾಗಿರ್ತಕ್ಕಂಥ ಪರಾತ್ಪರ ವಸ್ತುವನ್ನೇ ನಾವು ಲಿಂಗ ಅಂತ ಕರಿತೇವೆ. ಆ ಒಂದು ಶಕ್ತಿಯನ್ನೇ ನಾವು ಅಂಗೈಯಲ್ಲಿ ಇಟ್ಟು ಪೂಜೆ ಮಾಡ್ತೇವೆ. ಹಾಗಿದ್ರೆ ಜಗತ್ತಿಗೆ ಜನ್ಮ ಕೊಟ್ಟಂತ ದೇವರ ಸ್ವರೂಪ ಎಂಥದ್ದಪ್ಪ ಅಂತಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಜಗದಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ಶ್ರೀಮುಕುಟ ಬ್ರಹ್ಮಾಂಡದ ತತ್ತ ಶ್ರೀಚರಣ, ಪಾತಾಳದ ಶ್ರೀಚರಣ ಬ್ರಹ್ಮಾಂಡದ ತತ್ತ ಶ್ರೀಮುಕುಟ ಅಗಮ್ಯ ಅಗೋಚರ ಲಿಂಗವೇ ಅಂಗೈಗೆ ಬಂದು ಕುಳಿತಾದಿರಯ್ಯ. ಇಷ್ಟೆಲ್ಲ ಹೇಳಿ ಕೊನೆಗೆ ಹೇಳ್ತಾರಲ್ಲ, ಆ ಜಗತ್ತಿಗೆ ಜನ್ಮ ಕೊಡ್ತಕ್ಕಂತ ದೇವರು ಹೇಗಿದೆಪ್ಪ ಅಂದ್ರೆ ಜಗದಗಲ ಪಾತಾಳದಿಂದ ತತ್ತ ಅದರ ಪಾದ, ಬ್ರಹ್ಮಾಂಡ ಅದರ ಮುಕುಟ, ಅಗಮ್ಯ ಅಗೋಚರವಾಗಿರ್ತಕ್ಕಂಥದ್ದು. ಕೊನೆಗೆ ಮತ್ತೆ ಅದನ್ನ ಪೂಜೆ ಮಾಡೋದು ಹೆಂಗಪ್ಪ ಅಂತಂದ್ರೆ ಅಂಗೈಗೆ ಬಂದು ಸುಳುಕಾದಿರಯ್ಯ. ಈಗ ನಾವು ನೋಡ್ತೀವಿ, ಮನೆಯಲ್ಲಿ ಒಂದು ಫೋಟೋ ತೆಗಿತೀವಿ. ನಮ್ಮ ಮನೆಯಲ್ಲಿ ನಮ್ ಫೋಟೋ ಹಾಕ್ಬೇಕಾದ್ರೆ ನಮ್ಮಷ್ಟೇ ದೊಡ್ಡ ಫೋಟೋ ನಾವು ಹಾಕೋದಿಲ್ಲ. ಫೋಟೋ ತೆಗೆದ್ರೆ ಆ ನಾವು ದೊಡ್ಡದು ಆಲ್ರೆಡಿ ನಮ್ಮ ಶರೀರ ಅಂಗೈಯ ಫೋಟೋದ ಒಂದು ಚಿತ್ರದಲ್ಲಿ ಬರುತ್ತೆ. ಅದನ್ನೇ ನಾವು ಇಟ್ಟುಬಿಟ್ಟು ಇದು ನಮ್ ಫೋಟೋ ಅಂತ ನಾವು ಹೇಳ್ತೀವಿ. ನೀ ಎಲ್ಲಿದೆ ಅಂತ ಕೇಳಿ ಆ ಫೋಟೋ ತೋರಿಸ್ತೀವಿ. ಹಿಂಗೆ ನಾವು ದೊಡ್ಡದಾದಂತ ಒಂದು ನಮ್ಮ ಶರೀರ ಸಣ್ಣದಾದಂತ ಫೋಟೋದಲ್ಲಿ ಯಾಕೆ ಬರುತ್ತೋ, ಕರಿ ಕನ್ನಡಿಯೋಳು ಅಡಗಿದಂತೆ ನೀನೆನ್ನಳು ಅಡಗಿದಯ್ಯ. ಒಂದ್ ದೊಡ್ಡದಾದಂತ ಆನೆ ಸಣ್ಣದಾದಂತ ಕನ್ನಡಿಯಲ್ಲಿ ನಾವು ಹೇಗೆ ನೋಡ್ತೀವಲ್ಲ, ಹಾಗೆ ಜಗದಗಲ ಮಿಗೆಯಾಗಿರ್ತಕ್ಕಂಥ ಭಗವಂತ ಅಂಗೈಗೆ ಬಂದು ತುಳುಕಾದರಯ್ಯ. ಪರಮಾತ್ಮ ಜಗತ್ತಿಗೆ ಜನ್ಮ ಕೊಟ್ಟಂತ ಪರಮಾತ್ಮ ನಮ್ಮ ಅಂಗೈಯಲ್ಲಿ ಬಂದು ಲಿಂಗವಾಗಿದ್ದಾನೆ. ಈ ಅಂಗೈಯಲ್ಲಿ ಇರ್ತಕ್ಕಂಥ ಲಿಂಗವನ್ನ ಪೂಜಾ ಮಾಡಿಬಿಟ್ರೆ ಸಾಕು, ಎಲ್ಲಾ ದೇವಾನು ದೇವತೆಗಳನ್ನು ಕೂಡ ಪೂಜಾ ಮಾಡ್ದಂಗಾಗುತ್ತೆ. ನಾವು ಮಂಗಳಾರತಿ ಮಾಡುವಾಗ ಎಲ್ಲಾರು ಹೇಳ್ತಿದ್ರಲ್ಲ, ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗ. ಈ ದೇವರನ್ನ ಮನುಷ್ಯರಷ್ಟೇ ಅಲ್ಲ, ದೇವಾನ್ ದೇವತೆಗಳನ್ನ ಸಹಿತ ಈ ದೇವರನ್ನೇ ಪೂಜಾ ಮಾಡಿ ದೇವತೆಗಳಾಗುವಂತ ಒಂದು ಪುಣ್ಯವನ್ನು ಪಡ್ಕೊಂಡಿದ್ದಾರೆ. ಈ ದೇವರ ಸಾಮಾನ್ಯ ದೇವರಲ್ಲ, ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ. ಎಲ್ಲಾ ದೇವಾನ ದೇವತೆಗಳು ಕೂಡ ಪೂಜೆ ಮಾಡಿದಂತ ಲಿಂಗ. ಅದಕ್ಕೆ Veerashaiva ರು ಮಾಡುವಂತ ಪೂಜೆಯ ಲಿಂಗ ಹೇಗಿರ್ತಪ್ಪ ಅಂತಂದ್ರೆ, ಅದಕ್ಕೆ ಹೇಳ್ತಾರೆ 10 ದೇವರನ್ನ ಪೂಜಾ ಮಾಡೋ ಬದಲಿ ಹೆತ್ತ ದೇವರನ್ನ ಪೂಜಾ ಮಾಡು. ಹೆತ್ತ ದೇವರು ಅಂತಂದ್ರೆ ನಮ್ಗಂತೀವಿ ನಮ್ ತಂದೆ ತಾಯಿ ಅಂತಂದ್ರೆ ಅವ್ರು ನಮಗ್ ಜನ್ಮ ಕೊಟ್ಟಂತ ತಂದೆ ತಾಯಿ. ಆದರೆ ಇಡೀ ಜಗತ್ತಿಗೆ ಒಬ್ಬ ಜನ್ಮ ಕೊಟ್ಟಂತ ತಂದೆ ತಾಯಿ ಇದ್ದಾರೆ. ಅದಕ್ಕೆ ಬಸವಣ್ಣ ಆ ಶಕ್ತಿಯನ್ನೇ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು ಅಂತ ಯಾರು ಕಳ್ಕೊಂಡು ಜಗತ್ತಿಗೆ ತಂದೆ ತಾಯಿ ಆಗಿರ್ತಕ್ಕಂಥ ಪರಮಾತ್ಮ ಅವನನ್ನ ಲಿಂಗ ರೂಪದಲ್ಲಿ ನಾವು ಪೂಜೆ ಮಾಡ್ತೇವೆ. ಮನೆ ಯಜಮಾನಿ ಕೊಟ್ಟಂತ ಆಮಂತ್ರಣ ಕುಟುಂಬಕ್ಕೆಲ್ಲ ಹೇಗೆ ಸಲ್ಲುತ್ತೋ ಆ ಲಿಂಗವನ್ನು ಪೂಜೆ ಮಾಡಿಬಿಟ್ರೆ ಎಲ್ಲ ದೇವಾನು ದೇವತೆಗಳಿಗೆ ಆ ಪೂಜೆ ಸಲ್ತಕ್ಕಂಥದ್ದು. ಹಾಗಿದ್ರೆ ನಾವು ಉಳಿದ ದೇವ್ರನ್ನ ಪೂಜೆ ಮಾಡಬಾರ್ದು ಅನ್ನೋ ಪೂಜೆ ಮಾಡ್ಬೇಕು ನಿಜ. ಆದರೆ ನಮ್ಮ ಪೂಜೆ ಮೊದಲೇ ಪೂಜೆ ನಮ್ಮ ಇಷ್ಟ ಲಿಂಗಕ್ಕೆ ಇರ್ಬೇಕು. ಆ ನಂತರ ಉಳಿದ ದೇವರನ್ನ ಬೇಕಾದ್ರೆ ಪೂಜೆ ಮಾಡ್ಬೋದು, ಬಿಡೋದು ಅದು ಮುಂದಿನ ವಿಚಾರ. ಆದ್ರೆ ನಮ್ಮ ಪೂಜೆ ಮಾಡುವಾಗ ನಮ್ಮ ಮೊದಲನೇ ಸ್ಥಾನ, ಮೊದಲನೇ ಆದ್ಯತೆ Veerashaiva ರಾಗಿರ್ತಕ್ಕಂಥವ್ರು ಇಷ್ಟಲಿಂಗವನ್ನು ಪೂಜೆ ಮಾಡಿ ಆ ನಂತರ ಉಳಿದ ದೇವರನ್ನು ಕೂಡ ಪೂಜೆ ಮಾಡಬಹುದು. ಆ ಕಾರಣಕ್ಕಾಗಿ ಹೇಳ್ತಾರೆ, ಈ ಯಾವ ಇಷ್ಟಲಿಂಗವನ್ನ ಅಂಗೈಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ದೇವಾನು ದೇವತೆಗಳನ್ನು ನಾವು ಪೂಜೆ ಮಾಡಬೇಕಾಗುತ್ತೆ. ಹಾಗಿದ್ರೆ ಯಾವ ಭಾವನೆಯಿಂದ ಪೂಜೆ ಮಾಡಬೇಕು? ಪೂಜೆ ಮಾಡೋ ಪೂಜೆ ಅವ್ರು ಹೇಳ್ಯಾರ, ಲಿಂಗ ಕೊಟ್ಟಾರ, ಪೂಜೆ ಮಾಡ್ಬೇಕು. ಹಾಗಿದ್ರೆ ಯಾರು ಪೂಜೆ ಮಾಡಕಪ್ಪ ಅಂತಂದು ಹೇಳ್ತಾರೆ, ಆ ಲಿಂಗಕ್ಕೆ ಎಷ್ಟು ಆದ್ಯತೆಯನ್ನು ನಾವು ಕೊಟ್ಟಿದೀವಪ್ಪ ಅಂದ್ರೆ ಶರಣ ಸತಿ ಲಿಂಗಪತಿ ಅಂತ ಹೇಳ್ತಾರೆ. ಒಬ್ಬ ಪತಿವ್ರತೆ ಆಗಿರ್ತಕ್ಕಂತ ಹೆಣ್ಣು ಮಗಳು ತನ್ನ ಪತಿಗೆ ಹೇಗೆ ಸ್ಥಾನ ಕೊಟ್ಟು, ಹಾಗೆ ಈ ಇಷ್ಟಲಿಂಗ ಅಂತಂದ್ರೆ ಪತಿಯ ಸ್ಥಾನ. ಆ ಕಾರಣಕ್ಕಾಗಿನೇ ಅಂತಹ ಯಾವ ನಾವು ಊರು ದೇವರನ್ನ ಎಲ್ಲ ಬಂಧು ಬಳಗ ಬೇಕಾದಷ್ಟು ಇರ್ತಾರೆ, ಪತಿ ಅನ್ನೋರು ಒಬ್ರು ಇರ್ತಾರಲ್ಲ, ಹಾಗೆ ನಮ್ಮ ದೇವಾನ್ ದೇವತೆಗಳು ನೂರಾರು ಜನ ಇರ್ಬೋದು, ಆದ್ರೆ ನಮಗೆ ಆದ್ಯತೆ ಇಷ್ಟಲಿಂಗಕ್ಕೆ ಮೊದಲೇ ಆದ್ಯತೆ. ಅದಕ್ಕೆ ಆ ಇಷ್ಟಲಿಂಗವನ್ನು ಬಿಟ್ಟು ನಾವು ಎಲ್ಲಾ ದೇವರನ್ನು ಪೂಜಾ ಮಾಡಿದ್ರೆ ಊರು ಮಂದಿಗೆ ಊಟ ಹಾಕಿ ಮನಿ ಗಂಡನ ಉಪವಾಸ ಕೆಡ್ದಂಗಾಯ್ತು. ಆ ಪತಿಯ ಸ್ಥಾನವನ್ನ ಕೊಟ್ಟಿದ್ದಾರೆ ಇಲ್ಲಿ ಶರಣ ಸತಿ ಲಿಂಗಪತಿ ಅಂತ ಹೇಳಿದ ಮೇಲೆ ಮೊದಲೇ ಪೂಜೆಯನ್ನ ಆ ಇಷ್ಟಲಿಂಗಕ್ಕೆ ಸಲ್ಲಿಸಬೇಕು. ಯಾಕೆ ಅಂತಂದ್ರೆ ಎಲ್ಲಾ ದೇವರುಗಳು ಅವ್ರವ್ರ ಇದ್ದಲ್ಲೇನೆ ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ. ನೀವು ಯಾವ ದೇವಸ್ಥಾನಕ್ಕಾರ ಹೋರಿ ಅಲ್ಲೇ ನಿಂತು ಆಶೀರ್ವಾದ ಮಾಡಿ ಕಳಿಸ್ಬಿಡ್ತಾರೆ. ಆದ್ರೆ ಈ ಇಷ್ಟಲಿಂಗ ಇದೆಯಲ್ಲ, ನಾವ್ ಎಲ್ಲಿ ಹೋದ್ರು ಕೂಡ ನಮ್ಮ ಜೊತೆಗೆ ಇರ್ತಕ್ಕಂಥದ್ದು, ಆ ನಮ್ಮ ಶರೀರದ ಮೇಲೆ ಇರ್ತಕ್ಕಂಥದ್ದು. Veerashaiva ರ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ, ದೇವರನ್ನ ದೂರ ಇಟ್ಟು ಪೂಜಾ ಮಾಡೋರು 1000 ಜನ ಇರ್ಬೋದು, ಆದ್ರೆ ಆ ಲಿಂಗವನ್ನ ಅಂಗದ ಮೇಲೆ ಧರಿಸಿ ಪೂಜೆ ಮಾಡುವಂತ ಏಕೈಕ ಧರ್ಮ ಅಂದ್ರೆ ಅದು Veerashaiva ಧರ್ಮ ಮಾತ್ರ. ಆ ಕಾರಣಕ್ಕಾಗಿ ಇಂತಹ ಧರ್ಮದಲ್ಲಿ ನಾವೆಲ್ಲರೂ ಕೂಡ ಬಂದಿರ್ತಕ್ಕಂಥದ್ದು Veerashaiva ಸದಸ್ಯ ಮತ್ತು ದೇವರನ್ನು ಇಷ್ಟು ಹತ್ತಿರಕ್ಕೆ ತಂದು ಕೊಟ್ಟಂತಹ ಧರ್ಮ ಮತ್ಯಾವುದು ಕೂಡ ಇಲ್ಲ. ಹಾಗಿದ್ರೆ ಬಹಳ ಜನ ಹೇಳ್ತಾರೆ, ನಾವು ದೇವ್ರನ್ನ ಯಾಕೆ ಪೂಜೆ ಮಾಡ್ಬೇಕು, ಯಾಕೆ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ, ದೇವರು ಜಗತ್ತನ್ನ ಸೃಷ್ಟಿ ಮಾಡಿದಂತ ದೇವ್ರು ಜಗತ್ತಿನೊಳಗೆ ಅಷ್ಟೇ ಇಲ್ಲ, ನಮ್ಮೊಳಗೂ ಕೂಡ ಇದ್ದಾನೆ. ನಮ್ಮೊಳಗೆ ಎಲ್ಲೆಲ್ಲೂ ಇರುವ ನಮ್ಮಲ್ಲೂ ಇರುವ ಅಂತ ಹೇಳ್ತಾರೆ. ಹೇಗಿದಪ್ಪ ಅಂತಂದ್ರೆ ಅವ್ರು ಹೇಳ್ತಾರಲ್ಲ, ಚಂದ್ರಕಾಂತೆ ಯಥಾ ಸೋಯಂ ಸೂರ್ಯಕಾಂತೆ ಯಥಾ ನಲಃ ಬೀಜೆ ಯಥಾಂತರ ಸಿದ್ಧ ತಥಾತ್ಮನಿ ಶಿವಸ್ಥಿತಃ. ಯಾವ ವಿಶಾಲವಾಗಿರ್ತಕ್ಕಂಥ ಒಂದು ಗಿಡ ಮೂಲತಃ ಒಂದು ಬೀಜದ ಒಳಗಡೆ ಹೇಗೆ ಅಡಿಕೊಂಡು ಕೂತ್ಕೊಂಡಿರ್ತಲ್ಲ, ಹಾಗೆ ಯಾವ ಈ ಜಗದಗಲವಾಗಿರ್ತಕ್ಕಂಥ ಭಗವಂತ ನಮ್ಮೊಳಗೆ ಇದ್ದಾನೆ. ಅವನು ಹೇಗಿದ್ದಾನಂತ ಯಾರಿಗೂ ಗೊತ್ತಿಲ್ಲ. ಅವನು ಇರೋದ್ರಿಂದಲೇನೆ ನಮ್ಗೆ ಕಣ್ಣು ನೋಡುವ ಕೆಲಸವನ್ನು ಮಾಡುತ್ತೆ, ಕಿವಿ ಕೇಳುವ ಕೆಲಸವನ್ನು ಮಾಡುತ್ತೆ, ನಾಲಿಗೆ ರುಚಿಸುವಂತ ಕೆಲಸವನ್ನು ಮಾಡುತ್ತೆ, ಹೃದಯ ತನ್ನ ಕೆಲಸ, ಈ ಅಂಗಾಂಗಗಳು ಎಲ್ಲ ಯಾಕೆ ಕೆಲಸ ಮಾಡ್ಬೇಕು ಅಂದ್ರೆ ನಮ್ಮೊಳಗೆ ಅವನು ಇದ್ದಾನೆ ಅನ್ನೋ ಕಾರಣಕ್ಕಾಗಿನೇ ಈ ನಮ್ಮ ಶರೀರ ಸರಳವಾಗಿ ಕೆಲಸ ಮಾಡ್ತಾ ಇರುತ್ತೆ. ಅವನು ಈ ಶರೀರವನ್ನು ಬಿಟ್ಟು ಹೋಗ್ಬಿಟ್ಟ ಅಂದ್ರೆ ಕಣ್ಣು ನೋಡೋದನ್ನ ನಿಲ್ಸುತ್ತೆ, ಕಿವಿ ಕೇಳೋದನ್ನ ನಿಲ್ಸುತ್ತೆ, ಕಾಲು ನಡೆಯೋದನ್ನ ನಿಲ್ಸುತ್ತೆ, ಶರೀರವೇ ಸ್ಥಗಿತವಾಗಿಬಿಡುತ್ತೆ. Shiva ಇರೋ ತನಕ ಇದು ಜೀವ, Shiva ಹೋದ್ಮೇಲೆ ಇದು ಶವ ಆಗ್ಬಿಡುತ್ತೆ. ಆ ಕಾರಣಕ್ಕೆ ನಮ್ಮೊಳಗೆ ಇದ್ದು ನಮ್ಮ ಶರೀರವನ್ನು ನಿಯಂತ್ರಿಸುವಂತಹ ಶಕ್ತಿಯನ್ನ ನಾವು ಕಾಣ್ಬೇಕು ಅಂತಂದ್ರೆ ಅದಕ್ಕೆ ಆ ಇಷ್ಟಲಿಂಗವನ್ನು ಪೂಜೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸು ಅಂತರ್ಮುಖವಾಗಿ ನಮ್ಮೊಳಗಿರ್ತಕ್ಕಂಥ ಪರಮಾತ್ಮನನ್ನ ನಾವು ನೋಡುವಂತಾಗುತ್ತೆ. ಆ ಕಾರಣಕ್ಕಾಗಿನೇ ಆ ಲಿಂಗವನ್ನ ಪೂಜಾ ಮಾಡಿದ್ರೆ ನಾವು ದೇವರು ಬೇರೆ ದೇವರನ್ನ ಪೂಜೆ ಮಾಡ್ದಂಗ ಆಗೋದಿಲ್ಲ, ನಮ್ಮೊಳಗಿರ್ತಕ್ಕಂಥ ಅಂತರಾತ್ಮವನ್ನೇ ನಾವು ಲಿಂಗವಾಗಿ ಪೂಜೆ ಮಾಡ್ತೇವೆ. ಅದಕ್ಕೆ ಇವತ್ತು ನಮ್ಗೆ ಮುಖ ಐತೆ ಇಲ್ಲ ಅಂತ ಕೇಳಿದ್ರೆ ಹೇಳ್ತೀವಿ, ಹೌದು ಮುಖ ಐತೆ. ಆ ಮುಖ ಐತೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ? ನಿಮ್ಮನ್ನ ನೀವು ನೋಡ್ಕೊಳಕ್ ಆಗೋದಿಲ್ಲ. ಹಾಗೆ ನಿಮ್ಮನ್ನು ನೀವು ನೋಡ್ಕೋಬೇಕಾದ್ರೆ ಮತ್ತೆ ಸಹಾಯಕವಾಗಿ ಕನ್ನಡಿ ಬೇಕು. ಕನ್ನಡಿ ಇದ್ರೆ ಮಾತ್ರ ನಮ್ಮನ್ನ ನಾವು ನೋಡ್ಕೊಳ್ತೀವಲ್ಲ. ನಮ್ಮೊಳಗೆ ಅಂತರಾತ್ಮ ಇದೆ ನಿಜ, ಅದನ್ನ ನೇರವಾಗಿ ನಾವು ನೋಡಕ್ ಆಗೋದಿಲ್ಲ. ಅಂಗೈಯಲ್ಲಿ ಲಿಂಗವಿದ್ದಾಗ ಮಾತ್ರ ಆ ಲಿಂಗದ ಮೂಲಕವಾಗಿ ಮನಸ್ಸನ್ನು ಕೇಂದ್ರೀಕರಿಸಿ ನಮ್ಮ ಅಂತರಾತ್ಮವನ್ನು ನಾವು ಕಾಣ್ಕೊಳ್ಳುವಂತವರಾಗ್ತೇವೆ. ಅಂತ ದೇವರನ್ನ ಪೂಜೆ ಮಾಡಿಬಿಟ್ರೆ ಸಾಕು, ನಮ್ಮೊಳಗಿರ್ತಕ್ಕಂಥ ಅಂತರ ಚೈತನ್ಯವನ್ನೇ ನಾವು ಪೂಜೆ ಮಾಡಿದಂತಹ ಶಕ್ತಿ ನಮ್ಗೆ ಬರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅಂತ ಇಷ್ಟಲಿಂಗ ಪೂಜೆಯನ್ನ ಕೇವಲ ನೀರಿನಿಂದ, ವಿಭೂತಿಯಿಂದ, ಗಂಧ, ಅಕ್ಷತೆ, ಪುಷ್ಪ, ಧೂಪ, ದೀಪ, ನೈವೇದ್ಯ ಇವುಗಳಿಂದ ಉಪಚಾರದಿಂದ ಮಾಡೋದು ಒಂದು ಪೂಜೆ ಆದ್ರೆ, ಇದೆಲ್ಲಕ್ಕಿಂತ ಹೆಚ್ಚಿನ ದೊಡ್ಡ ಪೂಜೆ ಯಾವ್ದಪ್ಪ ಅಂದ್ರೆ ಆ ಅಂಗೈಯಲ್ಲಿ ಇಟ್ಕೊಂಡು ಆ ದೇವರಲ್ಲಿ ದೃಷ್ಟಿ ಇಟ್ಕೊಂಡು ಮನಸ್ಸಿನಲ್ಲಿ ಪಂಚಾಕ್ಷರಿ ಮಂತ್ರವನ್ನು ಧ್ಯಾನ ಮಾಡ್ತಾ ಮನಸ್ಸನ್ನ ಕೊಟ್ಟು ಪೂಜೆ ಮಾಡ್ತೀವಲ್ಲ, ಈ ಪೂಜೆಗಿಂತ ಕೂಡ 100 ಪಟ್ಟು 1000 ಪಟ್ಟು ಶ್ರೇಷ್ಠವಾದಂತ ಪೂಜೆ ಯಾವ್ದಪ್ಪ ಅಂದ್ರೆ ಮನಸ್ಸು ಕೊಟ್ಟು ಮಾಡುವಂತ ಪೂಜೆ. ಪದಾರ್ಥ ಕೊಟ್ಟು ಪೂಜೆ ಮಾಡುವಂತದ್ದು ಎಲ್ಲರಿಗೂ ಮಾಡ್ಬೋದು, ಆದ್ರೆ ಮನಸ್ಸು ಕೊಟ್ಟು ಪೂಜೆ ಮಾಡೋದಿದೆಯಲ್ಲ ಅದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಆದ್ರೆ ಆ ಮನಸ್ಸು ಕೊಟ್ಟು ಪೂಜೆ ಮಾಡಿಬಿಟ್ರೆ ಸಾಕು, ಇವು ಎಲ್ಲಕ್ಕಿಂತಲೂ ಕೂಡ 100 ಪಟ್ಟು ಫಲವನ್ನ ಕೊಡ್ತಕ್ಕಂಥದ್ದು. ನಾವು ಕೊಡುವಂತ ಗಂಗೆ ಪೂಜೆ, ನಾವು ಧಾರೆಯನ್ನ ಅಭಿಷೇಕವನ್ನ ಮಾಡಿದ್ರೆ ಆ ಫಲ ನದಿಗೆ ಹೋಗ್ಬೋದು. ವಿಭೂತಿಯನ್ನು ಧರಿಸಿದ್ರೆ ಆ ಫಲ ಹಸುವಿಗೆ ಹೋಗ್ಬೋದು. ಪುಷ್ಪ ಧೂಪ ನೈವೇದ್ಯವನ್ನು ಮಾಡಿದ್ರೆ ಆ ಫಲ ಗಿಡ ಬಳ್ಳಿಗೆ ಹೋಗ್ಬೋದು. ಆದ್ರೆ ಕೊನೆಗೆ ನಾವು ಮನಸ್ಸು ಕೊಟ್ಟು ಮಾಡಿದ್ರೆ ಆ ಫಲ ನಮಗೆ ಮಾತ್ರ ಸಲ್ತಕ್ಕಂಥದ್ದಾಗುತ್ತೆ. ಆ ಕಾರಣಕ್ಕಾಗಿನೇ ನಾವಂತ ಮನಸ್ಸು ಕೊಟ್ಟು ಏಕಾಗ್ರತೆಯಿಂದ ಪೂಜೆಯನ್ನು ಮಾಡಿಸೇ ಅಂತಂದ್ರೆ ನಮ್ಮ ಮನಸ್ಸು ನಿಶ್ಚಲವಾಗುತ್ತೆ, ನಮ್ಮ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ. ನಮ್ಮೊಳಗೆ ನಮಗಿಲ್ಲದಂತೆ ನಮಗೆ ಅರಿವಿಗಿಲ್ಲದಂತೆನೆ ನಮ್ಮ ಮನಸ್ಸಿನೊಳಗಡಗಿದಂತಹ ಕೋಪ, ದ್ವೇಷ, ರಾಗ, ಅಸೂಯೆ ಇವೆಲ್ಲವೂ ಕೂಡ ಸಂಪೂರ್ಣ ನಿಯಂತ್ರಣವಾಗ್ಬೇಕು ಅಂತಂದ್ರೆ ಆ ಮನಸ್ಸು ಕೊಟ್ಟು ಏಕಾಗ್ರತೆಯಿಂದ ಪೂಜೆ ಮಾಡಿಬಿಟ್ರಾಕು. ನಮ್ಮ ಮನಸ್ಸು ನಿಯಂತ್ರಣಕ್ಕೆ ಬಂತು ಅಂತಂದ್ರೆ ಅವ್ರ ಬದುಕಿನಲ್ಲಿ ಏನು ಬಂದ್ರು ಕೂಡ ಜಯಿಸ್ತಾರೆ. ಮನಸ್ಸು ನಿಯಂತ್ರಣ ಇಲ್ಲ ಅಂತಂದ್ರೆ ಯಾರು ಏನಾಗ್ತಾರಂತ ಗೊತ್ತಿಲ್ಲ. ಆ ಕಾರಣಕ್ಕಾಗಿನೇ ಈ ಯಾವ ಮನಸ್ಸನ್ನು ಏಕಾಗ್ರತೆ ಕೊಂಡು ಮನಸ್ಸಿಗೆ ಶಾಂತಿಯನ್ನ, ನೆಮ್ಮದಿಯನ್ನ, ಸೌಖ್ಯವನ್ನು ಕೊಡುವಂತಹ ಶಕ್ತಿ ಇಷ್ಟಲಿಂಗ ಪೂಜೆಯಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಇಷ್ಟಲಿಂಗ ಪೂಜೆಯನ್ನ ನೀವೆಲ್ಲರೂ ಕೂಡ ಯಾವ ಷೋಡಶ ಉಪಚಾರಗಳಿಂದಲೂ ಮಾಡಬೇಕು. ಅದೇ ರೀತಿ ಮನಸ್ಸು ಕೊಟ್ಟು ಕೂಡ ಪೂಜೆ ಮಾಡಬೇಕು. ತನುವನ್ನ, ಮನವನ್ನ, ಧನವನ್ನ ಕೊಟ್ಟು ಮಾಡುವಂತಹ ಪೂಜೆ ತ್ರಿಕರಣ ಪೂಜೆಯಾಗಿರುತ್ತೆ. ಅಂತ ಪೂಜೆಯನ್ನು ನೀವೆಲ್ಲರೂ ಕೂಡ ಪ್ರತಿನಿತ್ಯ ನಡೆಸಿದ್ದೆ ಯಾಕಂದ್ರೆ ನಿಮ್ಮ ಬದುಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡುವುದಕ್ಕೆ ಒಂದು ಹೆಚ್ಚಿನ ಒಂದು ಚೈತನ್ಯವನ್ನ ನೀವು ಪಡೆದುಕೊಂಡಾಗ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ, ಇವತ್ತಿನ ದಿವಸ ಇಂತಹ ಒಂದು ಕಾರ್ಯವನ್ನ ಈ ದೂರದ ದೇಶದಲ್ಲಿ ಬಂದರೂ ಕೂಡ ಒಬ್ಬ ಅತ್ಯಂತ ಕ್ರಿಯಾಶೀಲ ಧರ್ಮಾಭಿಮಾನಿಯಾಗಿ ನಮ್ಮ ಗಂಗಾಧರ ಮಠದವರು ತಮ್ಮ ಮನೆಯಲ್ಲಿ ಈ ಕಾರ್ಯವನ್ನು ಎಷ್ಟೋ ನದಿ ಸಾವಿರಾರು ಎಷ್ಟೋ ದೂರದ ದೇಶದಲ್ಲಿ ಇರ್ತಕ್ಕಂಥ ನಾವು ಇಲ್ಲಿಗೆ ಬಂದು ಇವತ್ತು ನಿಮ್ಮೆಲ್ಲರ ಜೊತೆಗೆ ದೊಡ್ಡ ಸಮಾರಂಭದಲ್ಲಿ ಪಾಲ್ಗೊಳ್ತೇವೆ ಅಂತ ಹೇಳಿದ್ರೆ ಅದರ ಶ್ರೇಯಸ್ಸು ಕೂಡ ಗಂಗಾಧರ ಮಠದವರಿಗೆ ಸಲ್ಲಬೇಕು. ಅವರ ಒಂದು ಪರಿಚಯದ ಮೂಲಕವಾಗಿ ಈ ಒಂದು ನಗರದಿಂದ ದೂರ ದೇಶಕ್ಕೆ ಬಂದು ಒಂದು ಸಮಾರಂಭದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರ ಜೊತೆಗೆ ಈ ಆನಂದವಾಗಿರ್ತಕ್ಕಂಥ ಇಷ್ಟಲಿಂಗಯ್ಯನನ್ನು ಪೂಜೆ ಮಾಡುವ ಮೂಲಕವಾಗಿ ಆ ಪೂಜೆಯ ಫಲವನ್ನ ನಿಮ್ಮೆಲ್ಲರಿಗೂ ಕೂಡ ಧಾರೆ ಎರೆದು ನಿಮ್ಮ ಬದುಕಿನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಹೊಸ ಚೈತನ್ಯಗಳು ಮತ್ತೆ ಹೊಸ ಹೊಸ ಸಾಧನೆಗಳು ಮೂಡಿ ಬರುವಂತಾಗಲಿ. ಬಹಳ ಸಂತೋಷ ಸಂಭ್ರಮ, ಸಂತೋಷ ಸಂಭ್ರಮ ಅಂತಂದ್ರೆ ಬಹುಶಃ ನಿಮ್ಮ ಊರಿನಿಂದ ನೀವು ಬರ್ಬೇಕಾದ್ರೆ ನಿಮ್ಮ ಹಿರಿಯರು ನಿಮ್ಗೇನು ಹಣ ಕೊಟ್ಟು ಆಸ್ತಿ ಕೊಟ್ಟು ಕಳಿಸಿದಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಇಲ್ಲೆಲ್ಲ ಬಂದು ಕೂತ್ಕೊಂಡು ಇಂಥ ಒಂದು ಕಾರ್ಯದಲ್ಲಿ ನೀವು ಮನಸ್ಸು ಕೊಟ್ಟು ಏಕಾಗ್ರತೆಯಿಂದ ಕೂತ್ಕೊಳ್ತೀರ ಅಂತಂದ್ರೆ ನಿಮ್ಮ ಹಿರಿಯರು ಹಣ ಕೊಡೋ ಬದ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ಹಣ ಕೊಟ್ಟಿದ್ರೆ ಅದೆಲ್ಲ ಖರ್ಚಾಗಿ ಹೋಗ್ಬಿಡುತ್ತೆ. ಆ ಸಂಸ್ಕಾರವನ್ನು ಕೊಟ್ರೆ ಅದು ಶಾಶ್ವತವಾಗಿರುತ್ತೆ. ಇವತ್ತಿಂತ ದೂರ ದೇಶದಲ್ಲಿ ಬಂದು ನಿಮ್ಮ ನಿಮ್ಮ ವಿದ್ಯೆಗೆ, ನಿಮ್ಮ ನಿಮ್ಮ ಪ್ರತಿಭೆಗೆ ಅನುಗುಣವಾಗಿ ಕಾಯಕವನ್ನು ಮಾಡಿ ಒಂದು ಹೊಸ ಹೊಸ ಸಾಧನೆಯನ್ನು ಮಾಡಿ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ನೀವು ಕೇವಲ ಜೀವನವನ್ನು ನಡೆಸಿದರೆ ಸಾಲದು, ನಮ್ಮ ಧರ್ಮ, ಸಂಸ್ಕಾರ, ಆಚಾರ ವಿಚಾರಗಳನ್ನು ಕೂಡ ಕಾಪಾಡ್ಕೋಬೇಕು ಅನ್ನುವಂತ ಭಾವನೆಯಿಂದ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ನಿಮ್ಮ ಹಿರಿಯರು ಹಾಕಿಕೊಟ್ಟಂತಹ ಆಚಾರ ವಿಚಾರಗಳನ್ನ ಪಾಲಿಸಿಕೊಂಡು ಬಂದಿರ್ತಕ್ಕಂಥವ್ರು ಇಲ್ಲಿ ಬಂದ ಮೇಲೆ ಬಹಳ ಸಂತೋಷ ಆಯ್ತು. ನಮ್ಮ ಮನೋಹರ್ ಅವರು, ರವಿ ಅವರು, ಮತ್ತೆ ಮೋಹನ್ ಅವರು, ಹರ್ಷ ಅವರು, ರವೀಂದ್ರ ಅವರು, ಅರುಣ್ ಅವರು ಎಲ್ಲರೂ ಕೂಡ ಬಹಳ ಇಲ್ಲಿ ಪಾಲ್ಗೊಂಡು ಈ ಕಾರ್ಯದಲ್ಲಿ ನೀವು ತಮ್ಮನ್ನ ತಾವು ತೊಡಗಿಸಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾಯಿತು. ನೀವು ಯಾವ ನಿಮ್ಮ ರಾಜ್ಯಕ್ಕೆ ಬಂದಾಗ ಖಂಡಿತವಾಗಿ ಅವಶ್ಯವಾಗಿ ಬೆಂಗಳೂರು ನಗರದ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಶಿವಗಂಗಾ ಮಹಾಕ್ಷೇತ್ರಕ್ಕೆ ಪ್ರತಿಯೊಬ್ಬರು ಕೂಡ ಬರಲೇಬೇಕು. ಯಾಕಂದ್ರೆ ಅದು ಹಲವು ಅಚ್ಚರಿಗಳ ಒಂದು ಕ್ಷೇತ್ರ ಅದು. ಯಾಕಂದ್ರೆ ಒಂದು ದೊಡ್ಡ ಬೆಟ್ಟ ಇದೆ ಅಲ್ಲಿ. ಆ ಬೆಟ್ಟವನ್ನ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಏನಂತಂದ್ರೆ, ಆ ಒಂದೇ ಒಂದು ಬೆಟ್ಟ ನಾಲ್ಕು ದಿಕ್ಕಿಗೆ ನಾಲ್ಕು ದೇವರ ತರ ಕಾಣುತ್ತವೆ. ನೀವು ಪೂರ್ವ ದಿಕ್ಕಿಂದ ನೋಡಿದ್ರೆ ಆ ಬೆಟ್ಟವನ್ನು ನೋಡಿದ್ರೆ ನಂದಿಯ ಆಕಾರದಲ್ಲಿ, ಬಸವಣ್ಣನ ಆಕಾರದಲ್ಲಿ ಕಾಣುತ್ತೆ. ಪಶ್ಚಿಮ ದಿಕ್ಕಿನಿಂದ ನೋಡಿದ್ರೆ ಅದೇ ಬೆಟ್ಟ ಗಣೇಶನ ಆಕಾರದಲ್ಲಿ ಕಾಣುತ್ತೆ. ಉತ್ತರದ ದಿಕ್ಕಿನಿಂದ ನೋಡಿದ್ರೆ ಆ ಬೆಟ್ಟ ಲಿಂಗದ ಆಕಾರದಲ್ಲಿ ಕಾಣುತ್ತೆ. ಅದೇ ದಕ್ಷಿಣದ ದಿಕ್ಕಿಂದ ಅದೇ ಬೆಟ್ಟವನ್ನು ನೋಡಿದ್ರೆ ಸರ್ಪದ ಆಕಾರದಲ್ಲಿ ಆ ಬೆಟ್ಟ ಕಾಣುತ್ತೆ. ಅಂದ್ರೆ ಮನುಷ್ಯ ಸೃಷ್ಟಿಗಿಂತಲೂ ಕೂಡ ದೈವ ಸೃಷ್ಟಿ ಬಹಳ ವಿಚಾರ ವಿಶಿಷ್ಟವಾಗಿರುತ್ತೆ ಅನ್ನೋದಕ್ಕೆ. ಮನುಷ್ಯ ಮಾಡಿದ ಸಣ್ಣ ಮೂರ್ತಿ ಮಾಡ್ಬೋದು, ಆದ್ರೆ ಬೆಟ್ಟನೇ ದೇವ್ರ ತರ ಮಾಡ್ಬೇಕಂದ್ರೆ ಅದು ದೇವರಿಂದಲೇ ಸಾಧ್ಯ ಹೊರತು ಮತ್ತೆ ಯಾರಿಂದಲೂ ಕೂಡ ಸಾಧ್ಯ. ಇದೆಲ್ಲರ ಜೊತೆಗೆ ಇನ್ನೂ ಒಂದು ಆಶ್ಚರ್ಯ ಏನಂತಂದ್ರೆ, ಅಲ್ಲಿರ್ತಕ್ಕಂತಹ ಗಂಗಾಧರೇಶ್ವರ ಹೊನ್ನಾದೇವಿ ಇದೆ. ಆ ಗಂಗಾಧರೇಶ್ವರ ಲಿಂಗುವಿನ ಮೇಲೆ ನೀವು ತುಪ್ಪದಿಂದ ಅಭಿಷೇಕ ಮಾಡಿದ್ರೆ ಆ ತುಪ್ಪ ಮತ್ತೆ ಬೆಣ್ಣೆಯಾಗಿ ಪರಿವರ್ತನೆ ಆಗ್ಬಿಡುತ್ತೆ. ನಿಮ್ಮೆದುರಿಗೆನೆ ಇವತ್ತು ಕೂಡ ಆ ತುಪ್ಪವನ್ನು ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿ ಹಿಂಗ್ ದೇವ್ರಿಗೆ ಅಭಿಷೇಕ ಮಾಡ್ತಿದ್ದಾಗೇನೆ ಆ ತುಪ್ಪ ಆ ಕ್ಷಣದಲ್ಲೇನೆ ಬೆಣ್ಣೆಯಾಗಿ ಅದರ ರುಚಿ, ಅದರ ವಾಸನೆ ಎಲ್ಲವೂ ಕೂಡ ಬದಲಾಗಿ ಮತ್ತೆ ಅದನ್ನೇ ನೀವು ಪ್ರಸಾದವಾಗಿ ಕೊಡ್ತಕ್ಕಂಥವ್ರಾಗಿದೆ. ಅಂದ್ರೆ ಅದಕ್ಕೆ ಹೇಳ್ತಾರೆ, ನೀನೊಲಿದರೆ ಹೊರಡು ಕೊನರುದೆ. ಇದು ಮನುಷ್ಯರು ಮಾಡಕ್ ಸಾಧ್ಯವಿಲ್ಲ. ಆ ಪರಮಾತ್ಮನ ದಯೆ ಇದ್ರೆ ಮಾತ್ರ ಸಾಧ್ಯ. ಬೇಕಾದಷ್ಟು ವಿಜ್ಞಾನಿಗಳು ಮಾಡಿದಾಗ ನೋಡ್ಕೊಂಡು ಸ್ವಯಂ ಮಾಡ್ಕೊಂಡು ಹೋಗಿದ್ದಾರೆ, ಯಾರಿಗೂ ಅದ್ರ ಮೇಲೆ ನಿಜಕ್ಕೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಅಂತ ನಾವೇನಾದ್ರು ಕೂಡ ಫ್ರಿಜ್ ನಲ್ಲಿ ಇಟ್ರೆ ತುಪ್ಪ ಗಟ್ಟಿಯಾದಂತ ತುಪ್ಪನಾಗೆ ಹೊರತು ಬೆಣ್ಣೆ ಆಗೋದಿಲ್ಲ. ಆಗ ದೇವರ ಮೇಲೆ ಅಂತ ಶಕ್ತಿ ಇದೆ ಅಂತಂದ್ರೆ ದೇವರಿಂದ ಏನ್ ಬೇಕಾದ್ರೂ ಕೂಡ ಸಾಧ್ಯವಾಗುವುದು ಅನ್ನುವಂತಹದ್ದು. ಅಲ್ಲಿರ್ತಕ್ಕಂಥ ನಮ್ಮ ಮೇಲಂಗೈ ಮಠ ಜಗದ್ಗುರು ರೇಣುಕಾಚಾರ್ಯರು ತಪಸ್ಸು ಮಾಡಿದಂತ ಜಾಗ. ಆಗಿನ ಕಾಲದಲ್ಲಿ ಬೆಟ್ಟದಿಂದ ಸುಮಾರು 3000 ಅಡಿ ಎತ್ತರದ ಮೇಲೆ ಇರ್ತಕ್ಕಂತ ಒಂದು ಮಠ. ನಾವಿರುವುದೆಲ್ಲ ಕೆಳಗಡೆ, ಅದು ಕೂಡ ಮೂಲ ಮಠ ಮೇಲ್ಗಡೆ ಇರ್ತಕ್ಕಂಥದ್ದು. ಅವರು ತಮ್ಮ ಉತ್ತರಾಧಿಕಾರಿಗೆ ದೀಕ್ಷೆ ಮಾಡುವಾಗ ತಮ್ಮ ಯೋಗ ದಂಡದಿಂದ ಆ ತೀರ್ಥವನ್ನು ಹೊಮ್ಮಿಸಿದ್ದು. ಎಂತಹ ಬೇಸಿಗೆ ಕಾಲ ಬಂದು ಕೂಡ ಆ ತೀರ್ಥದಲ್ಲಿ ನೀರು ಮಾತ್ರ ಕರಗೋದಿಲ್ಲ. ಆದ್ರೆ ಅಲ್ಲಿ ಕಾಣಿಸುತ್ತೆ, ಅದನ್ನ ತೀರ್ಥವನ್ನು ತಗೊಳಕ್ ಹೋದ್ರೆ ಕೆಲವೊಬ್ರಿಗೆ ದೊಡ್ಡವ್ರಿಗೆ ಸಿಗುತ್ತೆ, ಕೆಲವೊಬ್ರಿಗೆ ಸಿಗೋದಿಲ್ಲ. ಅದು ಯಾಕಂತ ಇನ್ನೂರಿಗೆ ಕೂಡ ಗೊತ್ತಿಲ್ಲ. ಕಾಣಿಸುತ್ತೆ ಕಣ್ಣಿಗೆ, ಕೈ ಹಾಕಿದ್ರೆ ಒಬ್ರಿಗೆ ಸಿಗುತ್ತೆ, ಒಬ್ರಿಗೆ ಸಿಗೋದಿಲ್ಲ. ಅದಕ್ಕೆ ಬಹಳ ಜನ ಪುಣ್ಯ ಇದ್ದವ್ರಿಗೆ ಸಿಗುತ್ತೆ, ಇಲ್ಲದೆ ಇರೋರಿಗೆ ಸಿಗೋದಿಲ್ಲ ಅನ್ನುವಂತ ಕಲ್ಪನೆ ಮಾಡ್ತಕ್ಕಂಥವ್ರಿದ್ದಾರೆ. ಅಂತ ಒಂದು ಪುಣ್ಯ ಕ್ಷೇತ್ರ ಶಿವಗಂಗಾ ಮಹಾಕ್ಷೇತ್ರ. ಜೊತೆಗೆ ಅದರ ಆಶ್ಚರ್ಯಪ್ಪ ಅಂದ್ರೆ ಪೂರ್ತಿ ಗಿರಿಯ ಮೇಲೆ ಎರಡು ಕಂಬ ಇದೆ, ಕಲ್ಲಿನ ಕಂಬ, ನಾಲ್ಕು ಒಂದು ಕಾಲಿನ ಮೇಲೆ ನಿಂತಿರ್ತಕ್ಕಂಥದ್ದು.
ಯಾವ ಪ್ರತಿ ವರ್ಷ ಮಕರ ಸಂಕ್ರಮಣದ ದಿವಸ ಯಾವ ಪರ್ವಕಾಲ ಅಂತ ಬರುತ್ತೆ, ಉತ್ತರಾಯಣವಲ್ಲ ದಕ್ಷಿಣ ಕಾಲ ಮಧ್ಯದ ಕಾಲದ ಸಂದರ್ಭದಲ್ಲಿ ಆ ಕಂಬದ ಕೆಳಗೆ ಹಾಸಿಯ ದಂಡೆ, ಅಲ್ಲೇನು ನೀರ್ ಬರುವಂತ ಇದನ್ನೇ ಇಲ್ಲ, ಆ ಕಂಬದ ಕೆಳಗಡೆ ತೀರ್ಥ ಉದ್ಭವ ಆಗಿ ಬರುತ್ತೆ. ಆ ಹಾಸಿಯ ಬಂಡೆಯ ಮೇಲೇನೆ ಅದು ಎಲ್ಲಿಂದ ಬರ್ತಂತ ಗೊತ್ತಿಲ್ಲ, ಸರಿಯಾಗಿ ಸಂಕ್ರಮಣದ ಕಾಲದಲ್ಲಿ ತೀರ್ಥ ಉದ್ಭವ ಆಗಿ ಬರುತ್ತೆ. ಆ ತೀರ್ಥವನ್ನ ತಂದು ಗಂಗಾಧರೇಶ್ವರ ಹೊನ್ನಾದೇವಿಗೆ ಗಿರಿಜಾ ಕಲ್ಯಾಣವನ್ನು ಕೂಡ ಮಾಡಿಸುವಂತ ಕೆಲಸ, ಆ ಒಂದು ಕಾರ್ಯ ಜಾತ್ರೆ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅಂತ ಪುಣ್ಯಕ್ಷೇತ್ರದ ದರ್ಶನ ಮಾಡೋದಕ್ಕೆ ನೀವು ಸ್ವಲ್ಪ ಕಾಲಾವಕಾಶ ಮಾಡಿಕೊಂಡು ಶಿವಗಂಗಾ ಕ್ಷೇತ್ರಕ್ಕೆ ಬಂದು ಆ ಕ್ಷೇತ್ರದ ದರ್ಶನವನ್ನು ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ, ಇಲ್ಲಿ ಆಗಮಿಸಿದಂತ ನಿಮ್ಮೆಲ್ಲರಿಗೂ ಕೂಡ ಮತ್ತು ಈ ಒಂದು ಇವತ್ತಿನ ದಿವಸ ಇಂಥ ಸೇವೆಯನ್ನ ಮಾಡೋದಕ್ಕೆ ಜೊತೆಗೆ ಎಲ್ಲರೂ ಹೋದಾಗ ಬರೀ ದಿನ ಅಷ್ಟೇ ಮಾಡ್ಬಿಡ್ತೀವಿ. ನಮ್ ಗಂಗಾಧರ ಸೇವೆ ಬಹಳ ದೊಡ್ಡದು, ಅದು ಒನ್ ಮ್ಯಾನ್ ಶೋ ಆರ್ಮಿ ಎಲ್ಲಾನು ಕೂಡ ಪರ್ವ ಅಡಿಗೆ ಮಾಡೋದ್ರಿಂದ ನಿನ್ನೆಯಿಂದ ಅಡಿಗೆ ಮಾಡಿ ಬಂದಂತ ಖುಷಿಯಾಗಿ ಹೋಗ್ಬೇಕು. ಎಲ್ಲರೂ ಆನಂದವಾಗಿ ಪ್ರಸಾದ ಸ್ವೀಕಾರ ಮಾಡ್ಬೇಕು, ಆನಂದವಾಗಿ ಪೂಜೆಯಲ್ಲಿ ಮಾಡ್ಬೇಕು. ಆ ಹಂಬಲ ಇದೆಯಲ್ಲ, ನಾನು ಬಹಳ ಖುಷಿ ಆಗ್ತಾ ಇಷ್ಟೆಲ್ಲಾ ಜನ ನಮ್ಮ ಮನೆಗೆ ಬರ್ತಾರೆ ಅಂತಂದ್ರೆ ಏನೋ ಒಂದ್ ಸಂಭ್ರಮ, ಎಲ್ಲರೂ ಕೂಡ ನಮ್ಮ ಸ್ನೇಹಿತರು ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ ಅನ್ನುವಂತ ಸಂಭ್ರಮ, ಎಲ್ಲರಿಗೂ ಕೂಡ ಆನಂದವಾಗಿ ಪ್ರಸಾದ ತಯಾರು ಮಾಡಬೇಕು ಅನ್ನುವಂತ ಒಂದು ಖುಷಿಯಿಂದ, ಆ ಸಂಭ್ರಮದಿಂದ, ಉತ್ಸಾಹದಿಂದ ಈ ಒಂದು ಸಮಾರಂಭವನ್ನ ಗಂಗಾಧರ್ ಅವರು ಇವತ್ತು ಹಮ್ಮಿಕೊಂಡಿರ್ತಕ್ಕಂಥವರಾಗಿದ್ದಾರೆ. ಗಂಗಾಧರ್ ಅವರಿಗೂ ಮತ್ತು ಆಗಮಿಸಿದಂತ ನಿಮ್ಮೆಲ್ಲರಿಗೂ ಕೂಡ ದಯಾಮಯನಾಗಿರ್ತಕ್ಕಂಥ ಭಗವಂತ ಸುದೀರ್ಘವಾಗಿರ್ತಕ್ಕಂಥ ಆಯುಷ್ಯವನ್ನ ಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ, ಸುಖ ಶಾಂತಿ ಸಮೃದ್ಧಿಯನ್ನ ಸದಾಕಾಲವೂ ಕೂಡ ಅನುಗ್ರಹಿಸಿ ನಿಮ್ಮೆಲ್ಲರನ್ನು ಕೂಡ ಸದಾಕಾಲವೂ ಕೂಡ ಕಾಪಾಡಲಿ ಅಂತ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ಈ ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.